ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಾಸಕ H.C.ಬಾಲಕೃಷ್ಣರವರು ಗುದ್ದಲಿ ಪೂಜೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಹಲವಾರು ದಲಿತ ನಾಯಕರುಗಳು ಹಾಜರಿದ್ದರು.
ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭದಿತೌ ಕರ್ನಾಟಕ ರಾಜ್ಯೇ ಬೆಂಗಳೂರು ದಕ್ಷಿಣೆ ಸಹ ಮಾಗಡಿ ಗ್ರಾಮಸ್ಯ ರಾಜಕೀಯ ಕ್ಷೇತ್ರೆ ಗ್ರಾಮೆ ಅಭಿವೃದ್ಧ್ಯರ್ಥೆ ಅಂಬೇಡ್ಕರ ಭವನ ಶಂಕುಸ್ಥಾಪನೆ ಭೂಮಿ ಪೂಜಾ ತತ್ಫಲ ಸಿದ್ಧ್ಯರ್ಥೆ ಜನಪ್ರಿಯ ಶಾಸಕ ತಸ್ಯ ಬಾಲಕೃಷ್ಣ ಸಸ್ಯ ಕುಟುಂಬಸ್ಯ ಗ್ರಾಮ ಅಭಿವೃದ್ಧ್ಯರ್ಥೆ ಶ್ರೀ ರಂಗನಾಥ ಸ್ವಾಮಿ ಸೋಮೇಶ್ವರ ಬಸವೇಶ್ವರ ಸ್ವಾಮಿನಃ ಕೃಪಾಕಟಾಕ್ಷ ಸಿದ್ಧ್ಯರ್ಥೆ ಸ್ಥಳ ಸಿದ್ಧ್ಯರ್ಥೆ ದ್ರವ್ಯ ಸಿದ್ಧ್ಯರ್ಥೆ ಆತ್ಮ ಸಿದ್ಧ್ಯರ್ಥೆ ಸಹ ಕುಟುಂಬಸ್ಯ ಸಕಲ ದೇವತಾ ಪರಿವಾರ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ಕೃಪಾಕಟಾಕ್ಷ ಸದಾಕಾಲ ಸಿದ್ಧ್ಯರ್ಥೆ ಸರ್ವೇ ಜನ ಸಕಲ ಸದ್ಭಕ್ತ ಕುಟುಂಬವರ್ಗಸ್ಯ ಸಿದ್ಧ್ಯರ್ಥಂ ಅಹಂ ಕರಿಷ್ಯೆ. ಇತಿ ಸಂಕಲ್ಪ್ಯ
ಆಗೋಯ್ತಾ? ಹಾಕ ಉಕ್ಕು. ಅಯ್ಯೋ, ಮೊದ್ಲೇ ಹಾಕ್ಬಿಟ್ಟು ನೀವು ಹೇಳಕ್ಕಿಂತ ಮುಂಚೆ ಹಾಕ್ಬಿಟ್ಟು.
ವನಸ್ಪತಿರಸೋಪೇತೋ ಗಂಧಾಢ್ಯದಪವತ್ತಮಃ ಪವತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯೇತಾम्.
ಎಲ್ಲ ಇವ್ ನಿಂತ ದೀಪನ ಎಲ್ಲೈತದೆ?
ಓಂ ಗಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ನಮಕಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕ ಲಂಬೋದರಶ್ಚ ವಿಕಟ ವಿಘ್ನರಾಜ
ಹತ್ತುವರೆ ಒಳಗಡೆ ಪೂಜೆ ಆಗ್ಬೇಕು ಗುರುಗಳೇ, ರಾಹುಕಾಲ ಬರ್ತದೆ. ನಾಲ್ಕೂವರೆಗೆ ಮಾರ್ಕೆಟ್ಗೆ ಹೋಗಿದ್ದು ಗುರು, ಅಲ್ಲೋಗಿ ಪುರಿ ಮೇಕೆ ಅಲ್ಲಿ ಹಾಕಿ ನಾನೇ ನಿಂತ್ಕೊಂಡು ಎಲ್ಲ ಬೈಸ್ಕೊಂಡು ಅವ್ರ ಕೈಲಿ ಬಂದೆ.
ಧೂಮ್ರಕೇತರ್ಗಣಾಧ್ಯಕ್ಷೋ ಬಾಲಚಂದ್ರ ಗಜಾನನಃ ಯತ್ಪೂಜಿತಾ ಮಯಾ ದೇವ ಪರಿಪೂರ್ಣಂ ತದಸ್ತು ते.
ಅವ್ರಿಗೆ ಹೇಳಿದೆ ಒಂದ್ ಎರಡು ದಿವಸ ಬೈತೀರ, ಆಮೇಲೆ ನೀವೇ ಜನಾರ್ದನ ಅಂತ ಹಂಗೆ ಮಾಡ್ತೀವಿ ಸುಮ್ಮನೆ.
ಮಹಾಗಣಪತಯೇ ನಮಃ. ವಾಸ್ತುಮೂರ್ತಿದೇವತಾಭ್ಯೋ ನಮಃ. ಫಲಂ ಮನೋರಥಫಲಂ ಪ್ರದಾದಾತಿ ಸದಾರುಣಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಅತಃ ಶಾಂತಿಂ ಪ್ರಯಚ್ಚ ಮೇ. ಕಂಬಾಫಲಂ ನಿವೇದಯಾಮಿ. ವೇದನಾನಂತರೆ ಆಚಮನೀಯಂ ಸಮರ್ಪಯಾಮಿ. ಶ್ರೀಮಹಾಗಣಪತಿದೇವತಾಭ್ಯೋ ನಮಃ. ವಾಸ್ತುಮೂರ್ತಿದೇವತಾಭ್ಯೋ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ನೀರಾಜನಾನಂತರೆ ಆಚಮನೀಯಂ ಸಮರ್ಪಯಾಮಿ.
ಸರ್, ಈಗ ಹಿಂದೆ ಇವರು ಬಂದಂಥ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಅಂಬೇಡ್ಕರ್ ಜಯಂತಿನಲ್ಲಿ ನಾವು ಈ ವಾಗ್ದಾನವನ್ನು ಕೊಟ್ಟು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದು. ಇದುವರೆಗೂ ಟೆನ್ ಇದ್ರ ಪ್ರೋಸೆಸ್ಸು ಏನೋ ಅದನ್ನು ಇದನ್ನು ಆ್ಯಕ್ಷನ್ ಪ್ಲಾನ್ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ಏನೋ ಅಪ್ರೂವಲ್ ಎಲ್ಲ ತೊಗೊಳೋದಕ್ಕೆ ಸ್ವಲ್ಪ ಲೇಟ್ ಆಯಿತು.
ಅಡ್ಮಿನಿಸ್ಟ್ರೇಟಿವ್.
ಈಗ ಅಪ್ರೂವಲ್ ಎಲ್ಲ ಸಿಕ್ಕಿದೆ. ಈಗ ನಿರ್ಮಿತಿ ಕೇಂದ್ರ ಅವರು ಅದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮಹಾದೇವಪ್ಪನವರು ನನಗೆ ಇವಾಗ ಎರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ನಾಲ್ಕು ಕೋಟಿ ಅವಶ್ಯಕತೆ ಇದೆ. ಈ ವರ್ಷ ಒಂದು ಎರಡು ಕೋಟಿ, ಮುಂದಿನ ವರ್ಷ ಎರಡು ಕೋಟಿ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಆರು ಕೋಟಿ ವೆಚ್ಚದಲ್ಲಿ ಒಳ್ಳೆ ಭಾಳ ಅದ್ಭುತವಾಗಿರ್ತಕ್ಕಂಥ, ಯಾವಾಗಲೂ ಕೂಡ ಮೊದಲು ಹಿಂದೆ ಇತ್ತು, ಅದನ್ನು ನಾವೇ ಮಾಡಿದ್ದು. ಆದರೆ ಅದು ಸರಿಯಾದ ರೀತಿಯಲ್ಲಿ ನಾವು ಮಾಡೋಕ್ಕಾಗಲಿಲ್ಲ ಆವಾಗ. ಇದನ್ನು ಭಾಳ ಸುಸಜ್ಜಿತವಾದಂಥ ಒಂದು ಭವನವನ್ನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡಿಬೇಕು. ಯಾಕಂದರೆ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಂಥ ಪುಣ್ಯಾತ್ಮ ಅಂತಂದರೆ ಅಂಬೇಡ್ಕರ್ ಅವರು. ಅವರ ಕಾರ್ಯಕ್ರಮಗಳು, ಅವ್ರ ಜೊತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು, ತಾಲೂಕಿನ ಪ್ರಮುಖವಾದಂಥ ಕಾರ್ಯಕ್ರಮಗಳೆಲ್ಲ ಇಲ್ಲಿ ನಡಿಬೇಕು. ಆ ದಶೆಯಲ್ಲಿ ಪ್ರಾರಂಭ ಮಾಡಿದ್ವಿ.
ಸರ್ ಮಾಡೋದಿಲ್ಲ ಸರ್.
ನೀವು
ತುಂಬಾ ಎಪ್ಪತ್ತೊಂಬತ್ತನೇ ಇಸ್ವಿಯಿಂದ ಹತ್ತಿರದಿಂದ ನಾನು ಗಮನಿಸ್ತೇನೆ
ಅಲ್ಲ, ನೀವು ಪರಿಶೀಲನೆ ಮಾಡ್ಬೋದು. ಈ ಸರಿ ನಾವು ಅವ್ರಿಗೆ ವಾರ್ನ್ ಒಂದು ಅಂದರೆ ಅವ್ರಿಗೆ ಮನವಿನೂ ಕೂಡ ಮಾಡಿದ್ದೀವಿ, ಮಾಡಬೇಕು, ಇದ್ರಲ್ಲಿ ನೋ ಕಾಂಪ್ರಮೈಸ್. ಈಗ ಗುಣಮಟ್ಟದ ಕಾಮಗಾರಿ ಅವ್ರು ಯಾಕೆ ಮಾಡಲ್ಲ ಅಂತ ನಿಮಗೆಲ್ಲ ಗೊತ್ತಿದೆ. ನಾವು ರಾಜಕಾರಣಿಗಳು ಅವ್ರನ್ನ ಜಾಸ್ತಿ ಹಿಂಡಕ್ಕೆ ಹೋದರೆ ಅವ್ರು ಗುಣಮಟ್ಟದ ಕಾಮಗಾರಿ ಕಡಿಮೆ ಮಾಡ್ತಾರೆ. ನಾವು ಅವ್ರಿಗೆ ಫ್ರೀ ಬಿಟ್ಟರೆ ಅವ್ರು ಒಳ್ಳೆ ಕಾಮಗಾರಿ ಮಾಡಿಕೊಡ್ತಾರೆ. ಅದನ್ನು ಮಾಡಿಕೊಡ್ಬೇಕು ಅಂತ ನಾನು ಹೇಳಿದ್ದೀನಿ, ಅವ್ರಿಗೆ ಮಾಡಿಕೊಡ್ತಾರೆ.
ಯಾವ ಜಾಗದಲ್ಲಿ ಮಾಡ್ತಾ ಇದ್ದೀರಾ ಸರ್? ಯಾವ ಜಾಗದಲ್ಲಿ ಮಾಡ್ತಾ ಇದ್ದೀರಾ?
ಒಂದು ವರ್ಷ, ಒಂದು ಒಂದೂವರೆ ವರ್ಷದಲ್ಲಿ ಮುಗಿಸ್ತೀವಿ.
ಈಗ ಅದೇ ಅಂಬೇಡ್ಕರ್ ಭವನ ಐತಲ್ಲ ಅದೇ
ಇಲ್ಲೇ ಇಲ್ಲೇ ಇದೇ ಜಾಗ. ಅಲ್ಲಿ ಮುನ್ಸಿಪಲ್ ಶಾಪ್ಸ್ ಬರ್ತದೆ, ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ ಬರ್ತದೆ, ಇದ್ರ ಪಕ್ಕದಲ್ಲಿ ಹಾಸ್ಪಿಟ್ಲ್ ಬರ್ತದೆ.
ಸರ್.
ಒಂದು ಮದುವೆ, ಮುಂಜಿ, ಮತ್ತೊಂದು ಮಗದೊಂದು ಒಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡ್ಬೋದು. ಕೆಳಗಡೆ ಡೈನಿಂಗ್ ಹಾಲ್ ಇರ್ತದೆ, ಮೇಲ್ಗಡೆ ಇಳ್ಕೊಳ್ಳೋಕೆ ರೂಮ್ ಇರ್ತದೆ, ಮಧ್ಯ ಒಂದು ರಿಸೆಪ್ಷನ್ ಹಾಲ್ ದೊಡ್ಡದಾಗಿರ್ತದೆ. ಎಲ್ಲ ಸುಸಜ್ಜಿತವಾದಂಥ ಒಂದು ಸೌಲಭ್ಯವನ್ನು ಕೊಟ್ಟಿದ್ದೀವಿ ನಾವು.
ಸರ್. ವಾಣಿಜ್ಯ
ಸರ್, ಇವಾಗ ಶಿವಕುಮಾರ್
ಚೌಟ್ರಿ ಟೈಪು
ಮಳಿಗೆಗಳು ಅಂಬೇಡ್ಕರ್ ಭವನಕ್ಕೆ ಸೇರುತ್ತೆ
ನಿರ್ಮಿತಿ ಕೇಂದ್ರದ ನಿರ್ಮಿಸ್ತಕ್ಕಂಥ ಶಿವಕುಮಾರ ಸ್ವಾಮೀಜಿ ಭವನದಲ್ಲಿ ಆಗಲೇ ಫಾಲ್ ಸೀಲಿಂಗ್ ಉದುರೋಗ್ತಾ ಐತೆ.
ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಅದ್ರ ಯಾರ ಕಾಲ ಅದನ್ನ ಯಾರ ಕಾಲದಲ್ಲಿ ಮಾಡಿದ್ರು ಅಂತ ನೀವು ಕೇಳ್ಕೊಬೇಕು ಸುಮ್ಮನೆ.
ಅಲ್ಲ, ಫಾಲ್ ಸೀಲಿಂಗ್ ಉದುರೋಗ್ತಾ ಐತೆ ಸರ್ ಆಲ್ರೆಡಿ.
ಆಮೇಲೆ ಅದನ್ನು ನಮ್ಮ ನಮ್ಮ ತಲೆ ಕಟ್ಟಬೇಡಿ. ಇಲ್ಲೇನಾರು ಹೆಚ್ಚು ಕಡಿಮೆ ಆದ್ರೆ ಕೇಳಿ ನಮ್ಮನ್ನ.
ನಿರ್ಮಿತಿ ಕೇಂದ್ರ ನಿರ್ಮಿತ ಮಾಡಿದೆ ಸರ್ ಅದು.
ಸರ್ ವಾಣಿಜ್ಯ ಮಳಿಗೆಗಳು
ನಿರ್ಮಿತಿ ಕೇಂದ್ರದವರು ನಾನು ಹೇಳಿಲ್ವಾ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಹೆಂಗೆ ಯಾವ ಶಾಸಕರು ಯಾವ ಥರ ಇರ್ತಾರೋ ಅದ್ರ ಥರ ಮಾಡ್ತಾರೆ.
ಸರ್ ವಾಣಿಜ್ಯ ಮಳಿಗೆಗಳು ಅಂಬೇಡ್ಕರ್ ಭವನಕ್ಕೆ ಸೇರಿದೆಯೋ ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ವಾಣಿಜ್ಯ ಮಳಿಗೆ ಪುರಸಭೆ ಅವ್ರದ್ದು.
ಹೌದು ಸರ್,
ಅಂಬೇಡ್ಕರ್ ಭವನ ಬಂದು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು, ವಾಣಿಜ್ಯ ಮಳಿಗೆ ಬಂದು ಪುರಸಭೆ ಅವ್ರಿಗೆ.
ಸರಿ
ನಮ್ಗೆ ಆದಾಯನೂ ಬರ್ಬೇಕಲ್ಲ, ನಾವು ಮೇಂಟೈನ್ ಮಾಡ್ಬೇಕಲ್ಲ, ಆ ಆದಾಯನೂ ಬರ್ಬೇಕು ನಮಗೆ.
ಗೊತ್ತು ಸರ್, ಗೊತ್ತು.
ಆ ದೃಷ್ಟಿಯಿಂದ ವಾಣಿಜ್ಯ ಮಳಿಗೆಗಳನ್ನ ಅಲ್ಲಿ ಕಟ್ಟಕ್ಕೆ ತೀರ್ಮಾನ ಮಾಡಿದ್ವಿ.
ಆಸ್ಪತ್ರೆ ಕಟ್ಟಡ ಯಾವಾಗ ಸ್ಟಾರ್ಟ್ ಸರ್? ಆಸ್ಪತ್ರೆ ಕಟ್
ಟೆಂಡರ್ ಆಗಿದೆ. ಜಯರಾಮಣ್ಣವ್ರು ಯಾವತ್ತು ನಮಗೆ ಮನ್ಸು ಮಾಡಿ ಪರ್ಮಿಷನ್ ಕೊಡಿಸ್ತಾರೋ ಅವ್ರು ಶುರು ಮಾಡ್ತೀವಿ.
ಒಂದು ಸರ್, ಮಾಗಡಿ ಮಣ್ಣಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು, ಕೆ ವಿ ಸಿದ್ದಯ್ಯನವರು ಮಹಾನ್ ಇದು ವ್ಯಕ್ತಿಗಳಾಗಿದ್ದರು. ನಮ್ಮ ಮಣ್ಣಿನವರೇ ಒಂದು ಇಡೀ ರಾಜ್ಯಕ್ಕೆ ನೋಟೆಡ್ ಆಗಿದ್ರು. ಅವರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿಕೊಡ್ರು ಸರ್.
ಈಗ ಸಿದ್ಧಲಿಂಗಯ್ಯನವರು, ಸಿದ್ದಯ್ಯನವರು, ಸಾಲುಮರದ ತಿಮ್ಮಕ್ಕನವರು ಇಂಥ ಮಹನೀಯರು ಜನ್ಮ ಕೊಟ್ಟಿರ್ತಕ್ಕಂಥ ಜ ಮಣ್ಣು ನಮ್ಮ ಮಾಗಡಿ.
ಮಣ್ಣು
ಈಗ ಎಲ್ಲರ ಹೆಸರಿನಲ್ಲೂ ಕೂಡ ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನ ಹಾಕೊಂಡು ಮಾಡೋಣ. ಈಗ ನಾನು ಇದನ್ನ ಏನು K S R T C depot ಮತ್ತು ಬಸ್ ಸ್ಟ್ಯಾಂಡನ್ನು ಏನು ಕುದೂರಿನಲ್ಲಿ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸಾಲುಮರದ ತಿಮ್ಮಕ್ಕ ಅವರ ಹೆಸರನ್ನ ಅಲ್ಲಿ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಅಲ್ಲಿ ಒಂದು ಸಾಲುಮರದ ತಿಮ್ಮಕ್ಕ ಅವರ ಸ್ಟ್ಯಾಚ್ಯೂನು ಕೂಡ ಆ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ. ಹಾಗೆ ಇವರು ಸಿದ್ಧಲಿಂಗಯ್ಯನವ್ರ ವಿಚಾರ ಹೇಳಿದ್ದಾರೆ, ಸಿದ್ಧ ಸಿದ್ಧ ಸಿದ್ದಯ್ಯನವ್ರ ವಿಚಾರ ಹೇಳಿದ್ದಾರೆ.
ಕೆ ಬಿ ಸಿದ್ದಯ್ಯನವರು
ಅವ್ರದ್ದೆಲ್ಲನೂ ಕೂಡ ಗಮನ ಹರಿಸಿ ಯಾವ ರೀತಿ ಮಾಡಬೇಕು ಅಂತ ಎಲ್ಲರ ಹತ್ರನೂ ಸಮಾಲೋಚನೆ ಮಾಡಿ ಮಾಡ್ತೀವಿ.
ಹುಲಿಕಲ್ಲಲ್ಲಿ ಸಾಲುಮರ ಅವ್ರ ತಿಮ್ಮಕ್ಕ ಅವ್ರದ್ದು ಸ್ಮಾರಕ ಆಮೇಲೆ ಅಭಿವೃದ್ಧಿ ಮಾಡ, ಯಾಕೆಂದ್ರೆ ಅವ್ರ ಮಗ ಅವರು ಇದ್ರಲ್ಲಿ ಮಾಡಬೇಕು ಅಂತ ಬೇ
ಒತ್ತಡನೂ ಒತ್ತಡನೂ ಹಾಕಿದ್ ನೋಡ್ರಿ, ಸಾಲು ಮರದ ತಿಮ್ಮಕ್ಕ ಈ ಪ್ರಪಂಚದ ಆಸ್ತಿ. ಅವ್ರು ಬರೀ ಒಂದು ಬರೀ ಮಾಗಡಿ ತಾಲೂಕಿನ ಆಸ್ತಿ ಅಲ್ಲ. ಅವರು ಅಲ್ಲಿ ಮಾಡ್ಕೊಳ್ಳಿ, ನಾವು ಇಲ್ಲಿ ಮಾಡ್ಕೊಳ್ಳೋಣ, ತಪ್ಪೇನು?
ಅಲ್ಲ, ಯಾಕೆಂದ್ರೆ ಇಲ್ಲೇ ಅವ್ರು ಸಾಲುಮರ ಹಾಕಿರೋದ್ರಿಂದ
ಇಡೀ
ಹೇಳಿಲ್ವಾ, ನಾವು ಮಾಡ್ಕೊಳ್ಳೋಣ,
ಅಭಿವೃದ್ಧಿ.
ಪ್ರಪಂಚದ ಆಸ್ತಿ.
ನಾವು ಅಲ್ಲಿ ಮಾಡ್ಕೋತೀವಿ ಅಂತಂದ್ರೆ ನೀವು ನಿಮ್ಮ ಚಕ್ರಬಾಯಿ ಮಾಡ್ಕೋತೀವಿ ನಾವು ಬೇಡ ಅನ್ನಕತ್ತದ? ನೀವು ಅಲ್ಲಿ ಮಾಡ್ಕೊಳ್ಳಿ ಬೇಕಾರೆ, ನಾವೇನು ಬೇಡ ಅನ್ನಲ್ಲ, ನಮ್ಮ ನಾವು ಮಾಡ್ತೀವಿ ಅಷ್ಟೇ, ನಮ್ಮದು ನಾವು ಮಾಡ್ತೀವಿ. ಅವ್ರು ಬೇರೆಯವ್ರು ಅಲ್ಲೆಲ್ಲ ಮಾಡ್ಕೋತೀವಿ ಅಂದಾಗ ನಾವು ಯಾರು ತಡೆಯೋಕ್ಕಾಗಲ್ಲ.
ಮಾಡ್ಕೊಳ್ಳಿ ಬಿಡಿ
ಅವ್ರೇನು ನಮ್ಮ ತಾಲೂಕಿನ ಆಸ್ತಿ ಅಲ್ಲ, ಅವರು ಸಮಾಜದ ಆಸ್ತಿ ಸಾಲುಮರದ ತಿಮ್ಮಕ್ಕ ಅವರು. ಅದಕ್ಕೆ ಯಾರು ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾವು ಉಲ್ಕಲ್ಲಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಪ್ರಮುಖವಾಗಿ ಬಸ್ ಸ್ಟ್ಯಾಂಡ್ಗೆ ಹೆಸರಿಡ್ತೀವಿ ನಾವು. ಕುದೂರು ಬಸ್ ಸ್ಟ್ಯಾಂಡು ಮತ್ತು ಅದು ಸಹ ಶಾಶ್ವತವಾಗಿರ್ತಕ್ಕಂಥ ಕೆಲಸ ಅದು. ಎಲ್ಲರೂ ಕೂಡ ಪ್ರತಿನಿತ್ಯ ಸಹ ನೂರಾರು ಜನ ಮುಂದೆ ಮುಂದಕ್ಕೆ ಅದು ಅಭಿವೃದ್ಧಿ ಆದಂಗೆಲ್ಲ ಲಕ್ಷಾಂತರ ಜನ ಓಡಾಡುವಂಥ ಜಾಗ. ಅಲ್ಲಿ ಅವರ ಹೆಸರನ್ನ ಇಟ್ಟು ಅದು ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಸರ್.
ಸರ್, ಈಗ ಹೇಮಾವತಿದು ಸರ್ ಹೇಮಾವತಿದು ಕುಣಿಗಲ್ಲು
ಇತ್ತೀಚಿನ ಎರಡು ಘಟನೆಗಳು.
ಮಾಗಡಿ ಕಲ್ಕೆರೆ ಕಲ್ಕೆರೆ
ಕುಣಿಗಲ್ಲು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ, ನೀವು ಯಾವಾಗ ಕೊಡ್ತೀರಾ ಸರ್?
ನಮ್ಮದು ಚಾಲನೆ ನಮ್ಮಿಂದನೇ ನೀರು ಕುಣಗಲ್ಗೆ ಹೋಯ್ತಾ ಇರೋದು, ನಮ್ಮದು ಚಾಲನೆ ಆಗಿದೆ.
ಅಂದರೆ ಡಿ ಸಿ ಎಂ ಕರ್ಸ್ತೀನಿ ಅಂದ್ರಲ್ಲ ಸರ್.
ನಾನು ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಸಂಪೂರ್ಣವಾಗಿ ಇನ್ನೂ ನೀರು ಸಂಪೂರ್ಣವಾಗಿ ಬಿಡೋವಂಥ ಇದರಲ್ಲಿ ಇಲ್ಲ. ಅಲ್ಲಿ ನೀರು ಸಂಪೂರ್ಣವಾಗಿ ಬಿಡೋ ಅಂಥ ಸಂದರ್ಭದಲ್ಲಿ ನಾವು ಪೂಜೆ ಮಾಡ್ತೀವಿ. ಸುಮ್ಮನೆ ಹೋಗಿ ಏನೋ ಉಕ್ಬಿಡ್ದು ಅಂತ ಓಡೋಗಿ ಗಂಧಕಡ್ಡಿ ಹಾಕ್ಸ್ಬಿಟ್ಟು ಬರೋದಲ್ಲ ಅದು.
ಸರ್, ಕಲ್ಕೆರೆ ಬಂದು ಸರ್ ಅಲ್ಲೇ
ನಾವು ನೀರು ತುಂಬಿಸ್ಬೇಕು. ಕಲ್ಕೆರೆ ನಿಲ್ಗೋಯ್ತು, ಕುಣು ಕುಣಗಲ್ಗೋಯ್ತು, ಮಾಡದೆ ಉಕ್ತಾದ ನೀರು ಅದು ಸರಿಯಾದ ರೀತಿಯಲ್ಲಿ ಅದು ತನಿಖೆ ಮಾ ಇದು ಏನೋ ಪರಿಶೀಲನೆ ಮಾಡಿ ಅದನ್ನು ಕೆರೆ ತುಂಬಿಸ್ಬೇಕು.
ಗೊತ್ತಿಲ್ಲ ಸರ್.
ನಾವು ಪ್ರಮುಖವಾಗಿ ಕೆರೆ ತುಂಬಿಸಿ, ಕೆರೆ ತುಂಬಿದಕ್ಕೆ ನಾವು ಬಾಗಿನ ಬಿಡಬೇಕು. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ರೆಡಿ ಆಗ್ರಪ್ಪ ಅಂತ ಹೇಳಿದೀವಿ ನಾವು. ನೀರು ಬಂದದೆ.
ಊರಿಗೆ ಬಂದವಳು ನೀರಿಗೆ ಬರದೇ ಇರ್ತಾಳೆ ಅನ್ನಂಗೆ ನೀರು ಬಂದದೆ, ಅದು ತುಂಬ್ಕೋತದೆ, ಏನು ತೊಂದರೆ ಇಲ್ಲ.
ಹುತ್ರಿದುರ್ಗಕ್ಕೆ ರಂಗನಾಥ್ ಅವ್ರು ಬಂದು ಪೂಜೆ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡಿದ್ರು,
ಅವರು ಹಿಂಗೆ ಸ್ಯಾಂಪಲ್ ಆಗಿ ಬಂದು ಪೂಜೆ ಮಾಡಿದ್ದು, ಅರ್ಜೆಂಟ್ ಅರ್ಜೆಂಟ್ ಓಡ್ ಬಂದು ಪೂಜೆ ಮಾಡೋದು ಅವರು. ಅಲ್ಲಿ ಸಂಪೂರ್ಣವಾಗಿ ಇನ್ನೂ ನೀರು ಬಿಡ್ತಾ ಇಲ್ಲ. ಅಲ್ಲೂ ಅಲ್ಲೂ ಈಗ ಅರ್ಜೆಂಟ್ ಅರ್ಜೆಂಟು. ನಾವು ಅರ್ಜೆಂಟ್ ಅರ್ಜೆಂಟ್ ಬೇಡ, ನಾವು ಕೆರೆ ತುಂಬಿಸ್ಬೇಕು. ಒಂದ್ಸರಿ ಶುರು ಆದ್ಮೇಲೆ ಅದು ಕೆರೆ ತುಂಬಬೇಕು. ಈಗ ಬಹುಶಃ ಅದು ನಿಂತಿರ್ಬೇಕೇನೋ, ಈಗ ಸದ್ಯಕ್ಕೆ ನಿಲ್ಸವ್ರು, ಅದನ್ನೇ ನಿಲ್ಸವ್ರೆ.
ನಿಲ್ಸಿದ್ರು ಅವ್ರು. ನೀವು ಇಲ್ಲೆಲ್ಲ
ಅದಕ್ಕೆ ಕೆರೆ ತುಂಬಬೇಕು. ಕೆರೆ ತುಂಬಿ ನಾವು ಕೆರೆಗೆ ಬಾಗಿನ ಬಿಡ್ಬೇಕು. ಅಲ್ಲಿ ಬಂದು ಉಕ್ಕೋ ಜಾಗದಲ್ಲಿ ಮಾಡ್ತಕ್ಕಂಥದ್ದಲ್ಲ. ಅದಕ್ಕೆಲ್ಲ ಸೂಕ್ತ ಕ್ರಮ ತಗೋತಾರೆ.
ಸರ್, ಬೆಳಗ್ಗೆಯಿಂದ ನೀವು ನಾಲ್ಕು ಗಂಟೆಯಿಂದನೂ ತಾಲೂಕಲ್ಲಿ ಬೇ ಪಟ್ಟಣದಲ್ಲಿ ಭೇಟಿ ಕೊಡ್ತಾ ಇದ್ದೀರಾ. ಏನೇನು ಇವಾಗ ನೀವು ಕಾರ್ಯಕ್ರಮ ಹಾಕೊಂಡಿದ್ದೀರಾ
ಇಲ್ಲ ನೋಡಿ, ಸಂತೆ ಈಗ ಕೋಟೆ ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಡಿ ಸಿ ಎಂ ಅವರು ಪೂಜೆ ಮಾಡ್ತಾ ಇದ್ದಾರೆ. ಟೆಂಡ್ರ್ ಫೈನಲ್ ಆಗೈತೆ ಕೋಟೆದು. ಆ ಅದು ಪೂಜೆ ಮಾಡೋದಕ್ಕಿಂತ ಮುಂಚೆ ಇಲ್ಲಿರ್ತಕ್ಕಂಥವ್ರನ್ನ ನಾವು ಏನು ಕೋಳಿ ಮತ್ತು ಕುರಿ ಸಂತೆನ ಶಿಫ್ಟ್ ಮಾಡಬೇಕಾಗಿತ್ತು. ಅದಕ್ಕೆ ನಾನೇ ಬಂದು ರಾತ್ರಿ ಖುದ್ದು ಎಲ್ಲ ಕಡೆ ಚರ್ಚೆ ಮಾಡಿ ಅಧಿಕಾರಿಗಳ ಹತ್ರ, ನಮ್ಮ ಪುರಸಭಾ ಅಧಿಕಾರಿಗಳ ಹತ್ರ ಮತ್ತು ಪೊಲೀಸ್ನವ್ರ ಹತ್ರ ಚರ್ಚೆ ಮಾಡಿ ನಾನೇ ಖುದ್ದು ನಿಂತು ಅವ್ರನ್ನೆಲ್ಲರೂ ಕೂಡ ಅಲ್ಲಿ ಶಿಫ್ಟ್ ಮಾಡೋಂಥ ಹೊಸಪೇಟೆ ಅಲ್ಲಿ ಒಂದು ಪಿ ಡಬ್ಲ್ಯೂ ಡಿ ರಸ್ತೆ ಇದೆಯಲ್ಲ, ಈಗ ಹಳೆ ರಸ್ತೆ, ಅಲ್ಲಿ ಅಕ್ಕಪಕ್ಕ ಎಲ್ಲ ಜಾಗ ಎಲ್ಲ ಕ್ಲೀನ್ ಮಾಡಿ ಸದ್ಯಕ್ಕೆ ಅಲ್ಲಿ ಶಿಫ್ಟ್ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ನಾನು ಬರಲಿಲ್ಲ ಅಂದರೆ ಆ ಕಾರ್ಯಕ್ರಮ ಇವತ್ತು ಆಯ್ತಿರ್ಲಿಲ್ಲ. ಅದಕ್ಕೆ ರಾತ್ರಿ ನಾನೇ ಬಂದು ಖುದ್ದಾಗಿ ನಾಲ್ಕು ಗಂಟೆಗೆ ನಾನೇ ಸ್ಥಳಕ್ಕೆ ಹೋಗಿ, ಈಗಲೂ ಎಂಟೂವರೆಗೆ ಒಂದ್ಸರಿ ಹೋಗಿ ಅಲ್ಲಿ ಏನೇನು ಸಮಸ್ಯೆ ಐತೆ ಅಂತೆಲ್ಲ ನೋಡ್ಕೊಂಬಂದಿದ್ದೀನಿ. ಈಗ ಮುಂದಿನ ದಿವಸದಲ್ಲಿ ಆ ಸಮಸ್ಯೆನ ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅಲ್ಲಿ ನಮ್ಮ ಸರ್ಕಾರಿ ಜಾಗನೂ ಕೂಡ ಒಂದು ಎಕರೆನೋ ಐತೆ ಅಂತ ಹೇಳೋರು, ಅದನ್ನು ಕೂಡ ಇದು ಜವಾಬ್ದಾರಿ ತಗೊಂಡು ವಶಕ್ಕೆ ತಗೊಂಡು ಅದನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀವಿ.
ವಶಕ್ಕೆ ತಗೊಂಡು
ಸರ್, ಈಗ ಸಂತೆ ಮೈದಾನಕ್ಕೆ ಶಾಶ್ವತವಾಗಿ ಏನು ಪರಿಹಾರ ಅಲ್ಲ, ಅದು ಶಾಶ್ವತವಾಗಿ ಎಲ್ಲರೂ ಪರಿಹಾರ ಕಂಡುಕೊಡ್ತಾರೆ.
ಅಲ್ಲಿ ಶಾಶ್ವತವಾಗಿ ಮಾಡ್ತಾ ಇರೋದು ನಾವು.
ಈಗ ಎಲ್ಲಿ
ಎಲ್ಲಿ ಎಲ್ಲಿ ಜಾಗ ಮಾಡ್ತಾ ಇದ್ದೀವಿ ಅಲ್ಲಿ ಅಕ್ವಿಷನ್ ಆರು ಮಾಡ್ತೀವಿ. ಎಷ್ಟು ಅವಶ್ಯಕತೆ ಐತೆ ಅಕ್ವಿಷನ್ ಆರು ಮಾಡ್ತೀವಿ. ಅಕ್ವಿಷನ್ ಮಾಡಿ ಶಾಶ್ವತವಾಗಿ ಅಲ್ಲೇ ಮಾಡ್ತೀವಿ. ಯಾಕಂದ್ರೆ ಅದು ಮೇಯ್ನ್ ರೋಡಲ್ಲಿ ಇರ್ತಕ್ಕಂಥ ಜಾಗ, ಬರ್ತಕ್ಕಂಥವ್ರಿಗೆ, ವ್ಯಾಪಾರ ಮಾಡ್ತಕ್ಕಂಥವ್ರೆ, ತೆಗೆದುಕೊಂಡು ಹೋಗ್ತಕ್ಕಂಥವ್ರಿಗೂ ಕೂಡ ಬಸ್ಸು ಇನ್ನು ಸುಲಭವಾಗಿ ವೆಹಿಕಲ್ಗಳನ್ನ ನಿಲ್ಸ್ಕೊಂಡು ತೆಗೆದುಕೊಂಡು ಹೋಗ್ತಕ್ಕಂಥ ಜಾಗ ಅಲ್ಲೇ ಪರ್ಮನೆಂಟ್ ಆಗಿ ಮಾಡ್ತೀವಿ.
ಬಸ್ ಸಿಗ್ತವೆ ಅಲ್ಲಿನೇ.
ತರಕಾರಿ ಮಾರ್ಕೆಟ್ಗೆ ಚಾಲನೆ ಕೊಡ್ತಾ ಇದೀವಿ. ಈಗ I D S M ಟಿದು ಒಂದು ಸ್ವಲ್ಪ ಹರಾಜು ಆಗ್ತಾ ಇದೀವಿ. ಆ ದುಡ್ಡು ಬಂದಮೇಲೆ ತರಕಾರಿ ಸುಸಜ್ಜಿತವಾದ ತರಕಾರಿ ಮಾರ್ಕೆಟ್ ಮಾಡ್ತೀವಿ.
ಸರ್, ನಿನ್ನೆ ಎರಡು ಘಟನೆ ನಡೆದಿದೆ ಮಾಗಡಿಯಲ್ಲಿ, ಅದ್ರ ವಿಚಾರ.
ದುರದೃಷ್ಟಕರವಾದ ಘಟನೆ. ಈ ನ್ಯೂ ಇಯರ್ ಮಾಡೋದನ್ನ ಸ್ವಲ್ಪ ಬ್ಯಾನ್ ಮಾಡಬೇಕು. ಕುಡಿದ್ಬಿಟ್ಟು ಈ ಸ್ವೇ ಸ್ವೇಚ್ಛಾ ಇಚ್ಛೆ ಅವ್ರವ್ರು ಇಷ್ಟ ಬಂದಂಗೆಲ್ಲ ಮಾಡ್ತಾರಲ್ಲ, ಇದನ್ನು ಬ್ಯಾನ್ ಮಾಡಬೇಕು. ಇದಕ್ಕೆ ಯಾರು ಅದನ್ನು ಮಾಡೋರೆ ಅದ್ರ ಅನುಭವಿಸ್ತಾರೆ ಅಷ್ಟೇ, ಪ್ರತಿಫಲ ಉಣ್ತಾರಷ್ಟೇ. ಅದಕ್ಕೆ ನಾವ್ಯಾರು ಕೂಡ ಹೊಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ್ಯಾವ ಹೆಣ್ಮಕ್ಳುಗಳು ಇನ್ನೊಂದು ಅವು ನಿರ್ಭೀತಿಯಿಂದ ಓಡಾಡೋಕ್ಕಾಗಲ್ಲ ಅಂತಂದ್ರೆ ಅರ್ಥ ಏನ್ರಿ ನಮ್ಮ ಕ್ಷೇತ್ರದಲ್ಲಿ?
ಸರ್?
ಬಟ್ ಅಲ್ಲಿ
ಎಲ್ಲಿಂದನೋ ಬಂದು ಈ ಥರ ಪಾರ್ಟಿ ಮಾಡಿ ಒಬ್ಬ ಹೆಣ್ಮಗಳನ್ನ
ಅದನ್ನು ಅದನ್ನು ತನಿಖೆ ನಡೀತಾವ್ರೆ. ಈಗ ಅದೆಲ್ಲ ಯಾಕೆ ಕರೆದಿದ್ರು ಅಲ್ಲಿ ಹೊರಗಡೆಯಿಂದ? ಅದು ಯಾವಾಗಲೂ ನನಗೆ ಗೊತ್ತಿರೋ ಪ್ರಕಾರ ವಾರಕ್ಕೊಂದ್ಸರಿ ಅಲ್ಲಿ ಮಾಡ್ತಾರೆ ಪಾರ್ಟಿ ಅಂತ ಗೊತ್ತಾಯ್ತು ನನಗೆ. ಯಾಕೆ ಪೊಲೀಸ್ನವ್ರು ಅದಕ್ಕೆ ಕ್ರಮ ತಗೊಂಡಿಲ್ಲ ಅದೆಲ್ಲ ನೆನ್ನೆ ಮಾತಾಡಿದ್ದೀನಿ ಅಧಿಕಾರಿಗಳ ಹತ್ರ. ಇಂಥ ಇದನ್ನ ಇಂಥ ವಿಚಾರಗಳಲ್ಲಿ ಪೊಲೀಸ್ನವರು ಯಾವುದಕ್ಕೂ ಅವು ಆಸ್ಪದವನ್ನು ಕೊಡಬಾರ್ದು.
ಸರ್, ಕೆಲವರು ನೋ
ಹೊಸ ವರ್ಷದ ಪಾರ್ಟಿ ಒಂದಕ್ಕೆ ನಾವು ಫ್ರೀ ಬಿಟ್ಟಿದ್ದೀವಿ, ಇನ್ನು ಮುಂದೆ ಹಂಗೆಲ್ಲ ಮಾಡಿದ್ರೆ ಎತ್ತಕಂಬರ ಕೇಳಿದ್ದೀವಿ ಎಲ್ಲರನ್ನು.
ಸರ್ ರೌಂಡ್.
ಪೊಲೀಸ್ನವ್ರನ್ನ ರೌಂಡ್ ರೌಂಡ್ ಹಾಕ್ಸಕ್ ಇದು ಮಾಡಿದ್ದಾರೆ ರಾತ್ರಿ ಹೊತ್ತು.
ಮಾಡ್ತೀವಿ. ಹೊಸ ಪೊಲೀಸ್ ಪಡೆ ರೆಡಿಯಾಗಿ ಬರ್ತಾ ಇದೆ. ಬಂದ ತಕ್ಷಣ ಅದಕ್ಕೆಲ್ಲ ಪೊಲೀಸ್ನವ್ರಿಗೆ ಅದ್ರ ಬಗ್ಗೆ ಒಂದು ಹೇಳಿದ್ದೀನಿ, ತಿಳ್ಕೊಳ್ಳಿ ವಿಚಾರ ನಮಗೆ ಮಂದಟ್ ಮಾಡಿ ಎಲ್ಲೆಲ್ಲಿದೆ ಏನು ನಡೀತಾ ಇದೆ ಅಂತೇಳಿ ಅವ್ರ ಹತ್ರ ತಿಳ್ಕೊಂಡು ನಿಮ್ಗೇನಾದರೂ ಮಾಹಿತಿ ಇದ್ದರೆ ನೀವು ಮಾಧ್ಯಮದವ್ರನ್ನ ಗಮನಕ್ಕೆ ತಂದರೆ ಅದನ್ನು ಅನಧಿಕೃತವಾಗಿರ್ತಕ್ಕಂಥದ್ದನ್ನ ಅದನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ನೆನ್ನೆ ಹಾಸ್ಪಿಟ್ಲಲ್ಲಿ ವೈದ್ಯಾಧಿಕಾರಿಗಳ ಕೊರತೆ ಇದೆ, ಸ್ಟಾಫ್ ಕೊರತೆ ಇದೆ ಅಂತಾರೆ.
ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಕೊರತೆ ಆಗಿದೆ.
ಸ್ಕ್ಯಾನಿಂಗ್ ವಿಚಾರವಾಗಿ ಹೇಳಿದ್ರು,
ವಿಜಯಣ್ಣವರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಈಗ ಹಾಸ್ಪಿಟ್ಲ್ ಸುಸಜ್ಜಿತವಾಗಿ ಕಟ್ತಾ ಇದ್ದೀವಿ. ಕಟ್ಟಿದ ಮೇಲೆ ಎಲ್ಲ ಸ್ಕ್ಯಾನಿಂಗ್ ಮಿಷಿನ್ನು ಮತ್ತೊಂದು ಮಗಂದು ಇಲ್ಲಿ ಇಕ್ಕಟ್ಟು, ಜಾಗ ಸರಿ ಇಲ್ಲ, ವಾಸನೆ, ಗಾಳಿ ಆಡಲ್ಲ, ಈ ಕಡೆಯಿಂದ ಗಾಳಿ ಆಚೆಗೆ ಹೋಗಲ್ಲ. ಆಮೇಲೆ ಕೆಳಗಡೆ ಹಳ್ಳದಲ್ಲಿ ಕಟ್ಟಿರೋದ್ರಿಂದ ಸರಿಯಾಗಿ ಅದು ನೀರು ಕೂಡ ಆಚೆಗೆ ಹೋಗಲ್ಲ. ಯು ಜಿ ಡಿನ ನಾನೇ ಬಂದು ನಾನು ಬರೋ ಗಂಟ ಸರೋಗಿರಲ್ಲ, ಯು ಜಿ ಡಿ ನಾನು ಬಂದು ಸರಿ ಮಾಡಿಸಿದ್ದೀನಿ, ಆದರೂ ಕೂಡ ಅದು ಫ್ಲೋ ಆಯ್ತಾ ಇಲ್ಲ ಸರಿಯಾಗಿ. ಇವೆಲ್ಲ ಸರಿ ಮಾಡಬೇಕು ಅಂತಾನೆ ಇಲ್ಲಿ ಹಾಸ್ಪಿಟ್ಲ್ ಕಟ್ತಾ ಇರೋದು. ಹೈಟಲ್ಲಿ ಹೈಟಲ್ಲಿ ಹಾಸ್ಪಿಟ್ಲ್ ಕಟ್ಟಿದ್ರೆ ಈ ಕಡೆಯಿಂದ ಆ ಕಡೆ ಏರಿಯೇಷನ್ ಆದರೆ ಒಳಗಡೆ ನೆಮ್ಮದಿಯಾಗಿ ಜನ ಜೀವನ ಮಾಡ್ಬೋದು. ಇದರ ಹಾಸ್ಪಿಟ್ಲ್ ಒಳಗಡೆ ಹೋಗಿದ್ದೀರಾ, ಮೂಗಿಕ್ಕಾಯ್ತದ ಅಲ್ಲಿ. ಇಲ್ಲಿ ಬರ್ತಕ್ಕಂಥವ್ರೆಲ್ಲ ಬಡ ರೋಗಿಗಳು, ಯಾರು ಶ್ರೀಮಂತರು ಯಾರು ನಮ್ಮ ಹಾಸ್ಪಿಟ್ಲಿಗೆ ಬರಲ್ಲ, ಬರೋರೆಲ್ಲ ಬಡ ರೋಗಿಗಳು. ಬಡ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ನಾವು ಮಾಡ್ತಾ ಇರೋದು ಹಾಸ್ಪಿಟ್ಲನ್ನ, ಬೇರೆ ಉದ್ದೇಶ ನಮ್ದೇನೂ ಇಲ್ಲ. ಆಮೇಲೆ ನನಗೇನು ಆಗಬೇಕಾಗೂ ಇಲ್ಲ, ನಾನು ಬೇರೆಯವ್ರ ಥರ ಸುಮ್ಮನೆ ಕಾಲ ಕಳ್ಕೊಂಡು ಹೆಂಗೋ ಐದು ವರ್ಷ ಮುಗಿಸ್ಬಿಟ್ಟು ಹೋಗ್ಬೋದಾಗಿತ್ತು. ಆದರೆ ನಮ್ಮ ತಾಲೂಕು, ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯನವರವರೇ, ಡಿ ಕೆ ಶಿವಕುಮಾರ್ ಅವರೇ ಅಭಿವೃದ್ಧಿ ಮಾಡಬೇಕು ಅಂತ ಡಿ ಕೆ ಸುರೇಶ್ ಅವರು ನಮ್ಮ ಒತ್ತಾಸೆಯಾಗಿ ನಿಂತವ್ರೆ. ಅವ್ರು ಹೇಳ್ತಾವ್ರೆ ನಿಮ್ಗೆ ನಿನ್ನ ಕ್ಷೇತ್ರದಲ್ಲಿ ಏನು ಬೇಕು ಇವಾಗೆಲ್ಲ ಮಾಡ್ಕೊಳ್ಳಿ ಅಂತ ಹೇಳವ್ರೆ. ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀವಿ. ಸಾರ್ವಜನಿಕರು ಬಂದು ಇನ್ನೇನಾದರೂ ಆಗಬೇಕು ಸಾರ್ವಜನಿಕರಿಗೆ ಅಂತಂದರೆ ಅದನ್ನು ಕೂಡ ಮಾಡೋಕ್ಕೆ ನಾವು ತಯಾರಿದ್ದೇವೆ, ಆಯಿತಾ? ದಯಮಾಡಿ ನಾನು ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಕೈ ಜೋಡಿಸಿ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡಿ ಮನವಿ ಮಾಡ್ತೀನಿ. ಬಾಲಕೃಷ್ಣ ಸ್ವಂತಕ್ಕೆ ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೆ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು. ದಯಮಾಡಿ ನೀವೆಲ್ಲ ಸಹಕಾರ ಕೊಡಿ ಅಂತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.